ಕಳೆದ ಒಂಬತ್ತು ಹತ್ತು ದಿನಗಳಿಂದ ನಿರಂತರವಾಗಿ ಬೆಳೆಗಾರರು ಪ್ರಮುಖವಾಗಿ ಕಬ್ಬು ಬೆಳೆಗಾರರು ಹೋರಾಟವನ್ನು ಮಾಡ್ತಾಯಿದ್ರು ಅಹೋರಾತ್ರಿ ಧರಣಿಯನ್ನು ಮಾಡಿದರು ಕೊನೆಗೂ ಕೂಡ ಸರ್ಕಾರ ಒಂದು ರೈತರ ಪ್ರತಿಭಟನೆಗೆ ಮನವಿಗೆ ಪುರಸ್ಕರಿಸಿ ಕೊನೆಗೂ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ ಆದರೆ ಈಗ ಈ ಸರ್ಕಾರದ ಘೋಷಣೆಯಿಂದಾಗಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಇದರಿಂದ ಸರಿಯಾದ ರೀತಿಯಲ್ಲಿ ರೈತರಿಗೆ ಸಿಗುತ್ತೋ ಇಲ್ಲವೋ ಅನ್ನೋದ್ರ ಬಗ್ಗೆ ಅಂದರೆ ಯಾರು ಎಲ್ಲಿಂದ ಬರುತ್ತೆ ನೀವು ಆಗಿ ಎಷ್ಟು ಘೋಷಣೆ ಮಾಡಿದಿರಿ ನಮ್ಮದು ಇರೋದು ಮೂರು ಸಾವಿರದ ಐದುನೂರು ಅಂತೇಳಿ ಇವತ್ತು ಕೂಡ ಕೆಲವೊಂದಿಷ್ಟು ಭಾಗದಲ್ಲಿ ಬೆಳಗಾವಿ ಸೇರಿದಂತೆ ಬಾಗಲಕೋಟೆಯಲ್ಲೂ ಕೂಡ ಇವತ್ತು ಪ್ರತಿಭಟನೆ ಆಗಿದೆ ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೇಕೇ ಬೇಕು ಅಂತೇಳಿ ಹಾಗಾದರೆ ಈ ವಿಚಾರವಾಗಿ ಯಾಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅದರ ಒಂದು ವರದಿ ನಿಮ್ಮ ಮುಂದೆ ಪ್ರತಿ ಟನ್ಗೆ ರಾಜ್ಯ ಸರ್ಕಾರದಿಂದ ಐವತ್ತು ರೂಪಾಯಿ ಹಾಗೂ ಸಕ್ಕರೆ ಕಾರ್ಖಾನೆಗಳಿಂದ ಐವತ್ತು ರೂಪಾಯಿ ಸೇರಿಸಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿಗೆ ನಿರ್ಧರಿಸಿದೆ ಆದರೆ ಸರ್ಕಾರದ ಈ ಫಿಫ್ಟಿ ಫಿಫ್ಟಿ ಸೂತ್ರಕ್ಕೆ ರೈತರಿಂದಲೂ ಫಿಫ್ಟಿ ಫಿಫ್ಟಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಸರ್ಕಾರದಿಂದ ಘೋಷಣೆ ಹೊರಬೀಳುತ್ತಿದ್ದಂತೆ ಕೆಲ ರೈತರರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು ಆದರೆ ಈಗ ಸರ್ಕಾರದ ತೀರ್ಮಾನದಲ್ಲಿ ಗೊಂದಲ ಇದೆ ಅಂತ ಹಲವೆಡೆ ಧರಣಿ ಮುಂದುವರಿಸಿದ್ದಾರೆ ಇನ್ನು ಕೆಲವೆಡೆ ಹೋರಾಟ ಅಂತ್ಯವಾಗಿದೆ ಉತ್ತರದಲ್ಲಿ ಕಬ್ಬು ದರ ಹೆಚ್ಚಳದ ಜ್ವಾಲೆ ಸರ್ಕಾರದಲ್ಲಿ ಐವತ್ತು ಐವತ್ತರ ಸೂತ್ರಕ್ಕೆ ರೈತರ ಮಿಶ್ರ ಪ್ರತಿಕ್ರಿಯೆ ಬೆಳಗಾವಿಯಲ್ಲಿ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರಕ್ಕೆ ಹುಕ್ಕೇರಿ ರೈತರು ಧಿಕ್ಕಾರ ಕೂಗಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡಿದ ಸರ್ಕಾರದ ನಿರ್ಧಾರಕ್ಕೆ ಹುಕ್ಕೇರಿಯಲ್ಲಿ ರೈತರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಕೋರ್ಟ್ ವೃತ್ತದಲ್ಲಿ ರೈತರು ರಾಜ್ಯ ಹಾಗೂ ಕೇಂದ್ರದ ವಿರುದ್ಧ ಧಿಕ್ಕಾರ ಕೂಗಿದ್ರು ಸರ್ಕಾರ ತೀರ್ಮಾನ ಮರು ಪರಿಶೀಲನೆ ಮಾಡಬೇಕು ಅಂತ ಆಗ್ರಹಿಸಿದ್ರು ಇತ್ತ ಬೈಲಹೊಂಗಲ ರೈತರು ಸಂಪೂರ್ಣವಾಗಿ ಬಂದ್ಗೆ ಕರೆ ನೀಡಿದ್ರು ಇತ್ತ ಬಾಗಲಕೋಟೆಯಲ್ಲಿ ಸರ್ಕಾರದ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗಿದೆ ಮುದೋಳದಲ್ಲಿ ರೈತರು ಸಂಗೋಳಿ ರಾಯಣ ವೃತ್ತದಲ್ಲಿ ಟೆಂಟ್ ಹಾಕಿ ಧರಣಿ ಮುಂದುವರಿಸಿದ್ದಾರೆ ರೈತರು ಟನ್ ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐದು ನೂರು ರೂಪಾಯಿ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ ಕಲ್ಯಾಣ ಕರ್ನಾಟಕದಲ್ಲಿ ಕಬ್ಬು ಹೋರಾಟದ ಜ್ವಾಲ ಇನ್ನೂ ಆರಿಲ್ಲ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ದರ ವಿರೋಧಿಸಿ ಮುದೋಳದಲ್ಲಿ ರೈತರ ಧರಣಿ ತೀವ್ರಗೊಂಡಿದೆ ರೈತ ಸಂಘ ಹಸಿರು ಸೇನೆ ಹಾಗೂ ವಿವಿಧ ಸಂಘಟನೆಗಳು ಹೋರಾಟ ನಡೆಸಿವೆ ಈ ಹೋರಾಟಕ್ಕೆ ಅತಿ ಹೆಚ್ಚಿನ ಮಹತ್ವ ಇದೆ ಯಾರೋ ಯಾರಿಗೋ ಹೆದರದೆ ಈ ಒಂದು ಹೋರಾಟ ಮುಂದೆಡೀತದೆ ಯಾದಗಿರಿಯಲ್ಲೂ ಕಬ್ಬು ಬೆಲೆ ನಿಗದಿಗೆ ವಿರೋಧ ವ್ಯಕ್ತ ಆಗಿದೆ ಹೆಡ್ರಾಮಿ ತಾಲೂಕಿನ ನಾಗರಹಳ್ಳಿಯ ಉಗಾರ ಶುಗರ್ಸ್ ಮುಂಭಾಗ ರೈತ ಪರ ಸಂಘಟನೆಗಳು ಧರಣಿ ನಡೆಸಿದವು ಸಿಂದಗಿ ಸುರಪುರ ಹುಣಸಗಿ ಭಾಗದ ರೈತರು ಸಹ ಹೋರಾಟದಲ್ಲಿ ಭಾಗಿಯಾಗಿದ್ದರು ಕಲ್ಯಾಣ ಕರ್ನಾಟಕ ರೈತರಿಗೆ ನ್ಯಾಯ ಕೊಡಬೇಕು ಅಂತ ರೈತರು ಹೋರಾಟ ಮುಂದುವರಿಸಿದ್ದಾರೆ ಕಬ್ಬು ಬೆಳೆಗಾರರ ಹೋರಾಟ ಕಾವಿರುತ್ತಿದ್ದಂತೆಯೇ ಸರ್ಕಾರ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಿಸಿದೆ ಇದರ ಬೆನ್ನಲ್ಲೇ ರೈತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು ಆದರೆ ಕೆಲವೆಡೆ ರೈತರು ಈ ತೀರ್ಮಾನಕ್ಕೆ ನಾವು ಒಪ್ಪಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ ಒಟ್ಟಾರೆ ರೈತರ ಸಮಸ್ಯೆಯು ಈ ನಾಡಿನ ಸಮಸ್ಯೆ ಎಂದು ಪರಿಗಣಿಸಿ ರಾಜ್ಯ ಸರ್ಕಾರ ದಿಟ್ಟ ನಿರ್ಧಾರ ಕೈಗೊಂಡಿದೆ ರಿಪೋರ್ಟ್ ಜಿ ಕನ್ನಡ ನ್ಯೂಸ್